Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ನಮಸ್ಕಾರ. ಭಾರತೀಯ ಪಂಚಾಂಗದ ಪ್ರಕಾರ ಮೊದಲ ತಿಂಗಳು ಚೈತ್ರ ಮಾಸ ಮತ್ತು ಕೊನೆಯ ತಿಂಗಳು ಫಾಲ್ಗುಣ ಮಾಸ ಎಂದು ಪರಿಗಣಿಸಲಾಗುತ್ತದೆ. ಈ ಎರಡು ತಿಂಗಳುಗಳು ವಸಂತಕಾಲದಲ್ಲಿ ಬರುತ್ತವೆ. ನಮ್ಮ ಸನಾತನ ಧರ್ಮದ ಪ್ರಕಾರ ಹೊಸ ವರ್ಷವು ಚೈತ್ರ ಮಾಸದ ಪ್ರತಿಪದ ದಿನಾಂಕದಿಂದ ಪ್ರಾರಂಭವಾಗುತ್ತದೆ. ಇದನ್ನೇ ನಾವು ಯುಗಾದಿ ಹಬ್ಬವನ್ನಾಗಿ ಆಚರಿಸುತ್ತೇವೆ. ಬನ್ನಿ ಹಾಗಾದರೆ ಚೈತ್ರ ಮಾಸದ ವಿಶೇಷತೆ, ಈ ಮಾಸದಲ್ಲಿ ಬರುವ ಹಬ್ಬಗಳ ಮಹತ್ವ ತಿಳಿಯೋಣ. ಭವಿಷ್ಯೋತ್ತರ ಪುರಾಣದಲ್ಲಿ ಚೈತ್ರಮಾಸವನ್ನ ತುಂಬಾ ಚೆನ್ನಾಗಿ ವರ್ಣಿಸಿದ್ದಾರೆ. ವೈಶಾಖಾತ್ ಕಾರ್ತಿಕ ಶ್ರೇಷ್ಠ ಕಾರ್ತಿಕಾತ್ ಮಾಘ ಏವ ಚ ಮಾಘಮಾಸಾದ್ ವರಶ್ಚಾಯಂ ಚೈತ್ರಮಾಸೋ ಭವಿಷ್ಯತಿ. ವೈಶಾಖಕ್ಕಿಂತ ಕಾರ್ತಿಕ ಶ್ರೇಷ್ಠ, ಕಾರ್ತಿಕಕ್ಕಿಂತ ಮಾಘ ಶ್ರೇಷ್ಠ, ಮಾಘ ಮಾಸಕ್ಕಿಂತಲೂ ಚೈತ್ರ ಇದು ಶ್ರೇಷ್ಠ. ಈ ಮಾಸದಲ್ಲಿ ಮಾಡಿದ ಸತ್ಕಾರ್ಯ, ಸತ್ಪಾತ್ರರಿಗೆ ದಾನ ಮಾಡಿದ್ದು, ಯಜ್ಞಯಾಗಾದಿಗಳನ್ನು ಮಾಡಿದ್ದು, ತೀರ್ಥಕ್ಷೇತ್ರದಲ್ಲಿ ಸ್ನಾನ ಮಾಡಿದ್ದು, ಶಾಸ್ತ್ರ ವಿಚಾರ ಮಾಡಿದ್ದು ಎಲ್ಲವೂ ಕೋಟಿ ಪಟ್ಟು ಅಧಿಕ ಫಲಪ್ರದವಾಗುತ್ತದೆ. ಅದರಲ್ಲಿಯೂ ಇವೆಲ್ಲವನ್ನು ಅಯೋಧ್ಯದಲ್ಲಿ ಮಾಡಿದರೆ ಇನ್ನೂ ವಿಶೇಷ ಎಂದು ವರ್ಣಿಸಿದ್ದಾರೆ. ಹನ್ನೆರಡು ಮಾಸಗಳಲ್ಲಿ ಮೊದಲನೆಯದಾದ ಈ ಚೈತ್ರ ಮಾಸವು ಸಕಲ ಜೀವರಾಶಿಗೆ ಇಷ್ಟವಾದುದನ್ನು ಕೊಡುತ್ತಾ ತಾಯಿಯಂತೆ ಶೋಭಿಸುತ್ತದೆ. ಧರ್ಮಪ್ರವರ್ತಕರಾದ ಪ್ರಭು ಶ್ರೀರಾಮಚಂದ್ರನು ಈ ಮಾಸದಲ್ಲಿ ಅವತರಿಸಲು ಸಂತುಷ್ಟರಾದ ದೇವತೆಗಳು ಹಾಗೂ ಸಜ್ಜನರೆಲ್ಲರೂ ದೇವದೇವೋತ್ತಮರಾದ ಆ ಪುರಾಣ ಪುರುಷನನ್ನು ವಿವಿಧ ರೀತಿಯಿಂದ ಸ್ತುತಿಸಿದರು. ಗೀತ, ವಾದ್ಯ, ನೃತ್ಯಗಳೊಂದಿಗೆ ಪ್ರಸನ್ನಗೊಳಿಸಿದರು. ಚೈತ್ರ ಮಾಸದ ಹಿರಿಮೆಯನ್ನು ಕೊಂಡಾಡಿ ಆ ಮಾಸಕ್ಕೆ ವಿಶೇಷವಾದ ವರದಾನ ಕೊಡುವಂತೆ ಪ್ರಾರ್ಥಿಸಿದರು. ಆಗ ಪ್ರಸನ್ನನಾದ ಶ್ರೀರಾಮಚಂದ್ರನು ಸರ್ವೇಷಾಮೇವ ಮಾಸಾನಾಂ ಶ್ರೇಷ್ಠಶ್ಚಯಂ ಭವಿಷ್ಯತಿ ಅಯೋಧ್ಯಾಯಾಂ ರಾಮತೀರ್ಥ ಸರಯಾಜಲ ಮಧ್ಯಗೆ ಚೈತ್ರಸ್ನಾನಂ ಪ್ರರುರ್ವಾಣಾ ಸ್ತ್ರೀ ನರ ಮೋಕ್ಷಭಾಗಿನಃ. ಎಲ್ಲ ಮಾಸಗಳಿಗೆ ತಾಯಿಯಂತೆ ಇರುವ ಚೈತ್ರ ಮಾಸವು ಮಾಸಗಳಲ್ಲಿ ಶ್ರೇಷ್ಠವಾಗುವಂತೆ ವರದಾನ ಮಾಡಿದರು. ಅಷ್ಟೇ ಅಲ್ಲದೆ ಅಯೋಧ್ಯೆಯಲ್ಲಿರುವ ಸರಯೂ ನದಿ ರಾಮತೀರ್ಥ ಅಲ್ಲಿ ಸ್ನಾನ ಮಾಡಿದವರಿಗೆ ಬರುವ ಎಲ್ಲ ಆಪತ್ತುಗಳನ್ನು ದೂರ ಮಾಡುತ್ತೇನೆ ಎಂದು ಹೇಳಿದ್ದಾರೆ. ಚೈತ್ರ ಮಾಸದಲ್ಲಿ ಬರುವ ಹಬ್ಬಗಳು ಮತ್ತು ವಿಶೇಷ ದಿನಗಳು: ಚಂದ್ರಮಾನ ಯುಗಾದಿ ಶುಕ್ಲಪಾಡ್ಯ, ಚೈತ್ರ ನವರಾತ್ರಿ, ಶ್ರೀರಾಮ ನವಮಿ ಶುಕ್ಲ ನವಮಿ, ಹನುಮ ಜಯಂತಿ ಹುಣ್ಣಿಮೆ, ಮತ್ಸ್ಯ ಜಯಂತಿ ಕೃಷ್ಣ ಪಂಚಮಿ. ಒಂದು. ಯುಗಾದಿ ಹಬ್ಬದ ಮಹತ್ವ. ಚೈತ್ರ ಶುಕ್ಲ ಪ್ರತಿಪದಿಯಂದು ಯುಗಾದಿ ಹಬ್ಬದ ದಿನ ನೂತನ ವರ್ಷಾರಂಭ. ಈ ದಿನ ಅರುಣೋದಯದ ಕಾಲದಲ್ಲಿಯೇ ಎದ್ದು ಭಗವಂತನ ನಾಮಸ್ಮರಣೆಯನ್ನು ಮಾಡುತ್ತಾ ದೇವರ ಮನೆಗೆ ಹೋಗಿ ದೇವರ ಮುಂದೆ ಇಟ್ಟಿರುವ ಪಂಚಾಂಗ, ತರಕಾರಿಗಳು, ಧಾನ್ಯಗಳು, ಫಲತಾಂಬೂಲಗಳು, ಎಣ್ಣೆ, ನೆಲ್ಲಿಕಾಯಿ ಮುಂತಾದ ವಸ್ತುಗಳನ್ನು ಹೊಸ ಕನ್ನಡಿಯ ಮೂಲಕ ನೋಡಬೇಕು. ಯಾವ ಯಾವ ವಸ್ತುಗಳನ್ನು ಕನ್ನಡಿಯ ಮೂಲಕ ನೋಡುವೆವೋ ಅವುಗಳನ್ನು ಬಿಂಬರೂಪಿ ಪರಮಾತ್ಮನು ದೊರಕಿಸಿಕೊಡುವನು. ಮುಖ ಪ್ರಕ್ಷಾಳನೆಯನ್ನು ಮಾಡಿ ಗಜೇಂದ್ರ ಮೋಕ್ಷ ಪಾರಾಯಣ ಮಾಡಲಾಗುತ್ತದೆ. ಎರಡು. ಚೈತ್ರ ನವರಾತ್ರಿ. ಚೈತ್ರ ನವರಾತ್ರಿಯನ್ನು ವಸಂತ ನವರಾತ್ರಿ ಎಂದು ಕರೆಯಲ್ಪಡುತ್ತದೆ. ಇದು ದುರ್ಗಾದೇವಿ ಮತ್ತು ಅವಳ ಒಂಬತ್ತು ದೈವಿಕ ರೂಪಗಳಿಗೆ ಸಮರ್ಪಿತವಾದ ಒಂಬತ್ತು ದಿನಗಳ ಸನಾತನ ಹಬ್ಬವಾಗಿದೆ.
ಇದು ಭಕ್ತಿ, ಧ್ಯಾನ ಮತ್ತು ಆಚರಣೆಯ ಅವಧಿಯಾಗಿದ್ದು, ಭಕ್ತರು ದೇವಿಯ ವಿವಿಧ ಅಭಿವ್ಯಕ್ತಿಗಳನ್ನು ಗೌರವಿಸುತ್ತಾರೆ. ಈ ಹಬ್ಬವು ರಾಮನ ಜನ್ಮವನ್ನು ಸ್ಮರಿಸುವ ರಾಮನವಮಿಯೊಂದಿಗೆ ಮುಕ್ತಾಯಗೊಳ್ಳುತ್ತದೆ. ಅದಕ್ಕಾಗಿಯೇ ಇದನ್ನು ರಾಮನವರಾತ್ರಿ ಎಂದು ಕರೆಯಲಾಗುತ್ತದೆ. ನವರಾತ್ರಿಯ ಪ್ರತಿದಿನವೂ ದುರ್ಗಾದೇವಿಯ ವಿವಿಧ ರೂಪಗಳಿಗೆ ಸಮರ್ಪಿಸಲಾಗಿದೆ. ಅವುಗಳೆಂದರೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತಾ, ಕಾತ್ಯಾಯನಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ ಮತ್ತು ಪ್ರತಿ ರೂಪವು ವಿಶಿಷ್ಟವಾದ ಸದ್ಗುಣವನ್ನು ಪ್ರತಿನಿಧಿಸುತ್ತದೆ. ಚೈತ್ರ ನವರಾತ್ರಿಯು ಆಳವಾದ ಆಧ್ಯಾತ್ಮಿಕ ಅಭ್ಯಾಸದ ಅವಧಿಯಾಗಿದ್ದು, ಧ್ಯಾನ, ಜಪ, ದಾನ ಕಾರ್ಯಗಳು, ಶಕ್ತಿ, ರಕ್ಷಣೆ ಮತ್ತು ಅಡೆತಡೆಗಳ ನಿವಾರಣೆಗಾಗಿ ಮಾ ದುರ್ಗಾಗೆ ಪ್ರಾರ್ಥನೆಗಳನ್ನು ಒಳಗೊಂಡಿರುತ್ತದೆ. ಉಪವಾಸ, ಕೀರ್ತನೆಗಳು ಮತ್ತು ಭಕ್ತಿಯ ಮೂಲಕ ಅವರು ಆಂತರಿಕ ಶಾಂತಿ ಮತ್ತು ಹೃದಯದ ಶುದ್ಧತೆಯನ್ನು ಬಯಸುತ್ತಾರೆ. ಮೂರು. ರಾಮನವಮಿ ಮಹತ್ವ. ಚೈತ್ರ ಶುಕ್ಲ ನವಮಿಯಂದು ಭಗವಂತನು ಕೌಸಲ್ಯೆಯ ಪುತ್ರನಾಗಿ ಅವತರಿಸಿದರು. ಶ್ರೀರಾಮಚಂದ್ರನು ಪುನರ್ವಸು ನಕ್ಷತ್ರದಲ್ಲಿ, ಕರ್ಕಾಟಕ ಲಗ್ನದಲ್ಲಿ, ಮೇಷದಲ್ಲಿ, ರವಿಯು ಉಚ್ಚನಾಗಿರುವಾಗ ಮಧ್ಯಾಹ್ನದಲ್ಲಿ ಅವತರಿಸಿದರು. ಶ್ರೀರಾಮನವಮಿಯಂದು ಶ್ರೀರಾಮ ಜಯಂತಿ ಪ್ರಯುಕ್ತ ಕೃಷ್ಣಾಷ್ಟಮಿ ಉಪವಾಸದಂತೆ ಉಪವಾಸವನ್ನು ಮಾಡಬಾರದು. ಮಧ್ಯಾಹ್ನದವರೆಗೂ ಉಪವಾಸ ಮಾತ್ರ. ಕಲಿಯುಗಕ್ಕೆ ಸಮೀಪವಾದ ಯಾವ ಯುಗದಲ್ಲಿ ಭಗವಂತನು ಅವತರಿಸಿರುವನೋ ಅಂದು ಮಾತ್ರ ಉಪವಾಸ. ಕಲಿಯುಗದಲ್ಲಿರುವ ನಮಗೆ ತ್ರೇತಾದಿಗಳಲ್ಲಿ ಅವತರಿಸಿರುವ ಜಯಂತಿಗಳಲ್ಲಿ ಉಪವಾಸ ಮಾಡಬೇಕಿಲ್ಲ. ನಮಗೆ ದ್ವಾಪರವು ಸನ್ನಿಹಿತವಾಗಿದೆ ಹೊರತು ತ್ರೇತಾಯುಗವಲ್ಲ. ಆದ್ದರಿಂದ ಕೃಷ್ಣ ಜಯಂತಿಯಂದು ಉಪವಾಸ, ಶ್ರೀರಾಮನವಮಿಯಂದು ಉಪವಾಸವಿಲ್ಲ. ಶ್ರೀರಾಮನವಮಿಯ ಪೂಜಾಕ್ರಮವು ಹೀಗಿದೆ. ಚೈತ್ರಮಾಸೇ ಸಿತೆ ಪಕ್ಷೇ ನವಮ್ಯಾಂ ಚ ಪುನರ್ವಸೌ ಶುಭೇ ಕರ್ಕಾಟಕೆ ಲಗ್ನೇ ಜಾತೋ ರಾಮಃ ಸ್ವಯಂ ಹರಿಃ ಇತ್ಯಾದಿ ವಚನಾನುಸಾರೇಣ ಕರ್ಕಾಟಕ ಲಗ್ನಕಾಲೇ ವಿಭವಾನುಸಾರೇಣ ಶ್ರೀರಾಮಪೂಜಾಂ ಕೃತ್ವಾ ಕೌಸಲ್ಯಾಗರ್ಭಸಂಭೂತ ಸದಾ ಸೌಮಿತ್ರಿವತ್ಸಲ ಜಾನಕಿ ಸಹಿತೋ ರಾಮ ಗೃಹಾಣಾರ್ಘ್ಯಂ ನಮೋಸ್ತು ತೇ ಕೌಸಲ್ಯಾನಂದನೋ ವೀರ ರಾವಣಾಸುರಮರ್ದನ ಸೀತಾಪತೆ ನಮಸ್ತುಭ್ಯಂ ಗೃಹಾಣಾರ್ಘ್ಯಂ ನಮೋಸ್ತು ತೇ ಇತ್ಯಾದಿ ಮಂತ್ರೈರರ್ಘ್ಯಂ ದತ್ವಾ ಉತ್ಸವಾನಂತರ ಬ್ರಾಹ್ಮಣಾರಾಧನಂ ಕೃತ್ವಾ ಸ್ವಯಂ ಬಂಧುಭಿಃ ಸಹ ಭೋಜನಂ ಕುರ್ಯಾತ್. ಇದರ ಅರ್ಥ, ಚೈತ್ರಮಾಸದ ಶುಕ್ಲಪಕ್ಷದಲ್ಲಿ ನವಮಿ ತಿಥಿಯಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಮಂಗಳಕರವಾದ ಕರ್ಕಾಟಕ ಲಗ್ನದಲ್ಲಿ ಸ್ವಯಂ ಶ್ರೀಮನ್ನಾರಾಯಣನೇ ಶ್ರೀರಾಮಚಂದ್ರನಾಗಿ ಅವತರಿಸಿದನು ಇತ್ಯಾದಿ ವಚನಾನುಸಾರವಾಗಿ ರಾಮನವಮಿಯ ದಿನ ಕರ್ಕಾಟಕ ಲಗ್ನಕಾಲದಲ್ಲಿ ತನ್ನ ವೈಭವವನ್ನು ಅನುಸರಿಸಿ ಶ್ರೀರಾಮ ಪೂಜೆಯನ್ನು ಮಾಡಿ ಕೌಸಲ್ಯೆಯ ಗರ್ಭಸಂಭೂತನೇ, ಯಾವಾಗಲೂ ಸುಮಿತ್ರಾಪುತ್ರನಾದ ಲಕ್ಷ್ಮಣನಲ್ಲಿ ವಾತ್ಸಲ್ಯಪೂರ್ಣನೇ, ಜಾನಕಿ ಸಹಿತನಾದ ಶ್ರೀರಾಮಚಂದ್ರ, ನಾನು ಕೊಡತಕ್ಕ ಅರ್ಘ್ಯವನ್ನು ಸ್ವೀಕರಿಸು, ನಿನಗೆ ನಮಸ್ಕಾರವಿರಲಿ ಇತ್ಯಾದಿ ಮಂತ್ರಗಳಿಂದ ಅರ್ಘ್ಯವನ್ನು ಕೊಡಬೇಕು. ಉತ್ಸವಾನಂತರ ಬ್ರಾಹ್ಮಣರ ಆರಾಧನೆಯನ್ನು ನಡೆಸಿ ಬಂಧುಗಳ ಜೊತೆಗೆ ತಾನೂ ಭೋಜನ ಮಾಡಬೇಕು. ನಾಲ್ಕು. ಹನುಮ ಜಯಂತಿ ಮಹತ್ವ. ಚೈತ್ರ ಶುದ್ಧ ಪೂರ್ಣಿಮೆಯಂದು ಹನುಮಂತದೇವರು ಅವತಾರ ಮಾಡಿದ ದಿನ. ಈ ದಿನ ಹನುಮಂತದೇವರ ವಿಗ್ರಹವನ್ನು ತೊಟ್ಟಿಲಲ್ಲಿ ಇಟ್ಟು ಜಯಂತ್ಯುತ್ಸವವನ್ನು ಆಚರಿಸಲಾಗುತ್ತದೆ. ವಾಯುದೇವರು ಭೂಭಾರಹರಣಕ್ಕಾಗಿ ಹನುಮಂತ ದೇವರಾಗಿ ಅವತರಿಸಿದರು. ಹುಟ್ಟುವಾಗಲೇ ಹೇಮಮಯವಾದ, ಕೌಪೀನ ಸುವರ್ಣಮಯವಾದ ಯಜ್ಞೋಪವೀತವನ್ನು ಧರಿಸಿಯೇ ಬಂದವರು. ರಾಮಸೇವಾ ದುರೋಧರರಾದ ಹನುಮಂತದೇವರ ಪ್ರೀತಿಗಾಗಿ ಸುಂದರಕಾಂಡ ರಾಮಾಯಣವನ್ನು ಪಾರಾಯಣ ಮಾಡಲಾಗುತ್ತದೆ.
ಪ್ರಾತಃ ಕಾಲದಲ್ಲಿ ವಾಯುಸ್ತುತಿಯನ್ನು ಪಠಿಸುತ್ತಾ ಪ್ರಾಣದೇವರ ಪ್ರತಿಮೆಗೆ ಮಧು ಅಭಿಷೇಕ ಮಾಡಲಾಗುತ್ತದೆ. ಇಂದು ಪವಮಾನ ಹೋಮವೂ ಮಾಡಲಾಗುತ್ತದೆ. ಇಂದು ಭಗವಂತ ಹನುಮಂತದೇವರಿಗೆ ಮತ್ತು ಸರ್ವ ದೇವತೆಗಳಿಗೆ ಧವನದಿಂದ ಪೂಜಿಸಲಾಗುತ್ತದೆ. ಪಾನಕ, ಕೋಸಂಬರಿ ನಿವೇದಿಸಿ ವಿಪ್ರರಿಗೆ ದಾನ ಮಾಡಲಾಗುತ್ತದೆ. ಐದು. ಮತ್ಸ್ಯ ಜಯಂತಿ ಮಹತ್ವ. ಪವಿತ್ರ ಚೈತ್ರ ಮಾಸದ ಪ್ರಕಾಶಮಾನವಾದ ಹದಿನೈದು ದಿನಗಳಲ್ಲಿ ಮೂರನೇ ದಿನವನ್ನು ಮತ್ಸ್ಯ ಜಯಂತಿ ಎಂದು ಆಚರಿಸಲಾಗುತ್ತದೆ. ಇದು ಮತ್ಸ್ಯನ ಜನ್ಮದಿನವಾಗಿದೆ. ಬ್ರಹ್ಮಾಂಡದ ರಕ್ಷಕನಾಗಿ ದುಷ್ಟ ಶಕ್ತಿಗಳಿಂದ ಜಗತ್ತನ್ನು ರಕ್ಷಿಸಲು ಭಗವಾನ್ ವಿಷ್ಣು ವಿವಿಧ ರೂಪಗಳಲ್ಲಿ ಅವತರಿಸಿದ್ದಾರೆ. ಧರ್ಮಗ್ರಂಥಗಳ ಪ್ರಕಾರ ಅವರ ಮೊದಲ ಅವತಾರ ಮತ್ಸ್ಯ ಅವತಾರವಾಗಿದ್ದು, ಅಲ್ಲಿ ಅವರು ದೈವಿಕ ಮೀನಿನ ರೂಪವನ್ನು ಪಡೆದರು. ಮತ್ಸ್ಯ ಜಯಂತಿಯ ಸಂದರ್ಭವು ಈ ಅವತಾರದ ಆಚರಣೆಯನ್ನು ಸೂಚಿಸುತ್ತದೆ. ಮತ್ಸ್ಯ ಅವತಾರದ ನಾರಾಯಣ. ಒಮ್ಮೆ ಮನು ಮತ್ತು ಸಪ್ತರ್ಷಿಗಳಾದ ಕಶ್ಯಪ, ಅತ್ರಿ, ವಸಿಷ್ಠ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ ಮತ್ತು ಭಾರದ್ವಾಜ ಪ್ರಳಯದಿಂದ ಅಂದರೆ ಮಹಾಪ್ರವಾಹ ಅಥವಾ ಜಲಪ್ರಳಯದಿಂದ ರಕ್ಷಿಸಿದರು. ಈ ರೂಪದಲ್ಲಿ ಭಗವಂತನಿಗೆ ಮೀನಿನ ಹಿಂಭಾಗಕ್ಕೆ ಸಂಪರ್ಕ ಹೊಂದಿದ ಮಾನವ ಮುಂಡವಿತ್ತು. ಪುರಾಣಗಳಲ್ಲಿ ಮನು ಮತ್ತು ಇತರ ಋಷಿಗಳಿಗೆ ಮಹಾಪ್ರಳಯದ ಬಗ್ಗೆ ಎಚ್ಚರಿಕೆ ನೀಡಲಾಯಿತು ಎಂದು ಹೇಳಲಾಗಿದೆ. ಧಾನ್ಯಗಳು ಸೇರಿದಂತೆ ಎಲ್ಲಾ ಜೀವ ಜಾತಿಗಳೊಂದಿಗೆ ಋಷಿಗಳು ಜೊತೆಯಲ್ಲಿ ದೋಣಿ ಹತ್ತಲು ಅವನಿಗೆ ಹೇಳಲಾಯಿತು. ಅವರು ಪ್ರವಾಹವನ್ನು ದಾಟುತ್ತಿರುವಾಗ ಅವರನ್ನು ರಕ್ಷಿಸಿದವನು ಮತ್ಸ್ಯ ದೇವರು. ಪ್ರವಾಹವು ಎರಡು ಸೃಷ್ಟಿಗಳ ನಡುವೆ ಯಾವುದೇ ಚಟುವಟಿಕೆಗಳಿಲ್ಲದ ವಸ್ತು ಅಥವಾ ಅವಧಿಯಾಗಿದೆ. ಮತ್ಸ್ಯನು ವೇದಗಳನ್ನು ಕದಿಯುವ ಹಯಗ್ರೀವ ಎಂಬ ರಾಕ್ಷಸನನ್ನು ಸಂಹರಿಸುತ್ತಾನೆ ಮತ್ತು ಆದ್ದರಿಂದ ಅವನನ್ನು ಧರ್ಮಗ್ರಂಥಗಳ ರಕ್ಷಕನೆಂದು ಶ್ಲಾಘಿಸಲಾಗುತ್ತದೆ. ಈ ಕಥೆಯನ್ನು ಸಂಸ್ಕೃತಿಗಳಲ್ಲಿ ಸಾಮಾನ್ಯವಾಗಿರುವ ಪ್ರವಾಹ ಪುರಾಣಗಳ ಉದ್ದೇಶದೊಂದಿಗೆ ಹೇಳಲಾಗಿದೆ. ಇದಿಷ್ಟು ಚೈತ್ರ ಮಾಸದ ವಿಶೇಷತೆ ಆಗಿದೆ. ಎಲ್ಲರಿಗೂ ಸನಾತನ ಹೊಸ ವರ್ಷದ ಶುಭಾಶಯಗಳು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ.